ಇವು ಸೇಲ್ ಆಗಿದೆ ನೋಡಿ, 51,000 ಸೇಲ್ ಆಗಿದೆ. ಇಲ್ಲಿ ಅಮೌಂಟ್ ಎಣಿಸ್ತಾ ಇದ್ದಾರೆ. ಇಲ್ಲಿ ಸಣ್ಣ ಓತ್ ಮರಿ ಇದೆ ನೋಡಿ, 4.5 ಹಂಗೆ ಕೇಳ್ತಾ ಇದಾರಂತೆ.
ಹೆಂಗ ಹಾಕಂತಿಮ್ಮಮ್ಮ 4.5 ಹಂಗ?
ಇವು ಅಣ್ಣರು ಲಾಸ್ಟ್ ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಣ್ಣ?
5.5.
5.5 ಬಂದ್ರೆ ಬಿಡ್ತೀರಾ?
ఏమో దుడ్డు చేత్తు ఒలే అంత దేశం పోయిన ఒలే.
ಮೂರು ಸೇರಿ 45,000 ಹೇಳ್ತಾ ಇದ್ದಾರೆ ನೋಡಿ. ಅಪ್ಪಿ, ಏನು ರೇಟ್ ಹೇಳ್ತಾ ಇದೀಯಾ? ಆ ಎಷ್ಟು?
45. 45.
45. ಎಷ್ಟೆಲ್ಲ ಆಗೈತೆ ಅಪ್ಪಿ?
ಎರಡು ಎರಡು ಇದು ನಾಲ್ಕಲ್ಲು.
ಅದು
ಎರಡು ಇದು ನಾಲ್ಕು.
ನಾಲ್ಕಲ್ಲು. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಾ? ಈ ಅಣ್ಣ ಅಂತ 45,000 ಹೇಳ್ತಿದ್ರೆ ಒಂದು 40 ಬಂದ್ರೆ ಬಿಡ್ತಾರ ಅಂತ ನೋಡಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇವು?
ಅಣ್ಣ, 26,000 ಹೇಳ್ತಿದ್ದೀನಿ ಅಣ್ಣ.
26,000 ಜೊತೆ.
ಹಾಂ ಅಣ್ಣ.
ಲಾಸ್ಟ್ ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಣ್ಣ?
ಅಣ್ಣ, 24ಕ್ಕೆ ಬಂದರೆ ಬಿಡ್ತೀವಿ ಅಣ್ಣ.
24 ಬಂದರೆ ಬಿಡ್ತೀರಾ? ಒಂದೊಂದು 12,000 ಒಂದೊಂದು.
ಹಾಂ ಅಣ್ಣ.
ನಿಮ್ಮ ನಂಬರ್ ಇದ್ದರೆ ಹೇಳ್ತೀರಣ್ಣ?
ನಂಬರ್ ಇಲ್ಲ ಅಣ್ಣ.
ನಂಬರ್ ಇಲ್ಲ, ನೋಡ್ಕೊಳ್ಳಿ.
ಓಕೆ ಅಣ್ಣ.
ಇಲ್ಲೊಂದು 6 ತಂದಿದ್ದಾರೆ ನೋಡಿ ಸಂತೆಗೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
13,000 ಹೇಳ್ದಣ್ಣ, 13.5 ಹೇಳ್ದೆ, 13,000.
13.5 ಹೇಳ್ತಾ ಇದ್ದೀರಾ?
ಹೌದಾ?
ಎಷ್ಟು ಬಂದರೆ ಬಿಡ್ತೀರಣ್ಣ?
12.5 ಆದರೆ ಬಿಡ್ತೀನಿ.
12.5 ಒಂದೊಂದಾ?
ಹಾಂ, ಒಂದೊಂದು.
12,500 ಅಂದರೆ ಒಂದೊಂದು ಬಿಡ್ತಾರ ಅಂತ ನೋಡಿ.
చెప్తాడు జనం.
ಬರ್ತಾ ನೀನು ನೋಡ್ತಾ ಇಲ್ಲಲ್ಲ.
ನೋಡ್ತಾ ಇದೀವಿ ಮಾರೇ, ರಾಂಪುರದೇ ನೋಡ್ತಾ ಇದೀವಿ. ಅಕ್ಕಿ ರಾಂಪುರ ಬರ್ತೈತೆ.
ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ ಇವು?
14.5 ಹಂಗೆ ಹೇಳಿದೀನಿ ನೋಡೋಣ.
14,500 ಒಂದೊಂದು.
ಒಂದೊಂದು.
ಲಾಸ್ಟ್ ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಣ್ಣ?
ಒಂದು 13 ಮೇಲೆ ಬಂದ್ರೆ ಬಿಡೋದಣ್ಣ.
13 ಮೇಲೆ ಬಂದರೆ ಬಿಡ್ತಾರೆ. ಅಲ್ಲಿ ಮಾಡಿದೇವಣ್ಣ ಇವು?
ಮಾಡಿಲ್ಲಣ್ಣ.
ಮಾಡಿಲ್ಲ, ಇನ್ನ ಮರಿ ಕುರಿ ನೋಡ್ಕೊಳ್ಳಿ.
ದೊಡ್ಡ ಸೈಜ್ ಇದೆ ಅಣ್ಣ. ಓತು ನಿಮ್ದೇನಾ?
ಹಾಂ, ನಾವು ನಮ್ದು ನೋಡೋಣ. ಓಕೆ.
ಏನು ರೇಟ್ ಹೇಳ್ತಾ ಇದ್ರ ಅಣ್ಣ ಇದು?
22 ಹೇಳ್ದಣ್ಣ.
22. ಏ ಸಲಾಗೈತೆ ಅಣ್ಣ ಇದು?
ಕಡೆಯಲ್ಲಿ ಇರ್ಬೋದಣ್ಣ.
ಕಡೆ ಇಲ್ಲ. ನಿಮ್ಮ ನಂಬರ್ ಇದ್ರೆ ಹೇಳ್ತೀರಣ್ಣ?
888 4816768.
ಹಾಂ.
ಹಾಂ, ಸಪ್ಪ.
ಹಾಕಪ್ಪ 800 ಹಂಗ ಇದು ಏಳ್ರ ಮೇಲೆ ಅಂತ
ಇವೆಲ್ಲ ಸಾಕಮ್ಮಾರೆ ನೋಡಿ. ಹೆಂಗ್ ಕೇಳ್ತಾ ಇದ್ರಣ್ಣ ಅಣ್ಣವರು?
ಹೇಳಪ್ಪ ಅಲ್ಲ, ಹೆಂಗ್ ಕೇಳಿದ್ರ ಅಂತಾನ.
ಹೆಂಗ್ ಕೇಳ್ದೆ ಅಣ್ಣ?
6,600 ಕೇಳಿದ್ವಿ ಅಣ್ಣ.
6,600 ಕೇಳ್ತಾರೆ.
7ರ ಮ್ಯಾಗ ಕೇಳಪ್ಪ ಅಂತ ನಾನಂತ.
7,000 ಮೇಲೆ ಬಂದರೆ ಬಿಡ್ತೀರಿ ನೀವು.
ಹಂಗಂತ ನಾನು ಹೇಳ್ತಾ ಇದ್ದೀನಿ, ಕೇಳಪ್ಪ.
ಇವೆಲ್ಲ ಸಾಕುಮರಿ ನೋಡಿ.
ನೋಡಪ್ಪ, ಮರಿ ಚೆನ್ನಾಗದ ಕೇಳ. ನೀನ್ ಬರೀ 5 ಮರಿ ಕೇಳ್ತಾ ಇದೀಯ. ಎಲ್ಲ ಪೂಟ 6,200.
ಹಂಗೆ ಹಿಂಗೆ ವ್ಯಾಪಾರ ಸೆಂಟ್ರಿಗೆ ಆಗುತ್ತೆ.
ಎಲ್ಲ ಪೂಟ ಹಾಕ ಬಿಡ.
ಎಲ್ಲ ದೊಡ್ಡ ಸೈಜ್ ಇದೆ ನೋಡಿ ಒಂದು ಸ್ವಲ್ಪ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಇವ 14.5 ಹಂಗೆ ಹೇಳಿದ್ದೀನಿ.
ಹಾಂ. 14.5 ಒಂದೊಂದು.
ಹ್ಞೂ.
ಎಷ್ಟು ಕೆಜಿ ಬರ್ಬೋದಣ್ಣ?
ಅವು ಬರ್ತಾವ ಒಂದು 28 ಕೆಜಿ, 25 ಕೆಜಿ ಬರ್ತಾವ.
ಹಾಂ.
ಹ್ಞೂ.
ಲಾಸ್ಟ್ ಫೈನಲ್ ಎಷ್ಟು ಬಂದರೆ ಬಿಡ್ತೀರಣ್ಣ?
ನಾವು 13 ಹಂಗೆ, 13.5 ಹಂಗಾದ್ರೆ ಬಿಡ್ತೇವೆ.
13,500 ಬಂದರೆ ಬಿಡ್ತೀರಾ?
ಹಾಂ.
ಈ ಮೇಕೆ ನಿಮ್ಮ ಅಣ್ಣ? ಇವೇನು ರೇಟ್ ಹೇಳಿದ್ದೀರಣ್ಣ?
9.5 ಹಂಗೆ ಹೇಳಿದ್ವಿ.
9.5.
ಹ್ಞೂ.
ಇವು ಲಾಸ್ಟ್ ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಣ್ಣ?
ನಾವು 8.5 ಆದ್ರೆ ಬಿಡ್ತೀವಿ ನೋಡಪ್ಪ.
8,500 ಬಂದರೆ ಬಿಡ್ತಾರೆ ನೋಡಿ.
ಹ್ಞೂ.
ಎಲ್ಲ ಆಳ ನಾ ಅಲ್ಲಾಗ ಏ ಸಲಾಗಿದಾವಣ್ಣ ಇವು?
ಎಲ್ಲ ನಾಲ್ಕಲ್ಲು.
ನಾಲ್ಕಲ್ಲು, ಎರಡಲ್ಲ.
ಎರಡಲ್ಲ.
ಹಾಂ, ನಿಮ್ಮ ನಂಬರ್ ಇದ್ರೆ ಹೇಳ್ತೀರಣ್ಣ?
ಹ್ಞೂ, ಹೇಳ್ತೀನಿ.
ಹಾಂ, ಹೇಳಣ್ಣ.
98.
98.
80.
80.
99.
99.
93 53.
93.
53.
53.
ಹ್ಞೂ.
ಇಲ್ಲಿ ವ್ಯಾಪಾರ ನಡೀತಿದೆ ನೋಡಿ.
ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇವು?
13,000 ಹೇಳ್ತೀವಿ ಅಂತ ಹೇಳಿ.
13,000. ಲಾಸ್ಟ್ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಣ್ಣ?
12.5, 12, 12.5 ಬಂದರೆ
12, 12.5 ಬಂದರೆ ಬಿಡ್ತೀರಾ? ನಿಮ್ಮ ನಂಬರ್ ಇದ್ದರೆ ಹೇಳ್ತೀರಣ್ಣ?
ಹೇಳ್ತೀನಿ.
ಹೇಳಣ್ಣ.
8105.
8105.
30.
30.
77 39.
77 39. ಸರಿ, ಓಕೆ ಅಣ್ಣ.
ಹಾಂ, ಹೇಳ, ಮಾತಾಡ.
ಅಜ್ಜರ, ಇವು ಏನು ರೇಟ್ ಹೇಳ್ತೀರಾ?
ಕುರಿಯಾ?
ಹಾಂ, ಕುರಿ.
ನಾವು 9.5 ಹೇಳ್ತೀವಿ ರೀ, 8.5 ಹಂಗೆ ಕೊಡ್ತೀವಿ ರೀ.
9.5 ಹೇಳ್ತೀರಾ, 8.5 ಬಂದರೆ ಬಿಡ್ತೀರಾ?
ಹ್ಞೂ ರೀ.
ಹ್ಞೂ ರೀ.
ಇನ್ನು ಏನೋ ನೋಡು.
ನಿಮ್ಮ ನಂಬರ್ ಇದ್ರೆ ಹೇಳ್ತೀರಾ?
ನಮ್ಮ ನಂಬರ್ ಫೋನ್ ನಾವು ಸೇಲಿಂಗ್ ಮಾಡಿಲ್ಲ ರೀ ನಾವು.
ಯಾವ ಊರಣ್ಣಾರ ನಿಮ್ದು?
ನಮ್ಮದು ಮರ್ಬನಹಳ್ಳಿ ಸರ್.
ಮರಬನಹಳ್ಳಿ.
ಹ್ಞೂ.
ಯಾವ ಊರಿಗೆ ಹೋಗ್ತೀರಾ ಸರ್ ನೀವು?
ನಾವು ಅದ ಊರು, ಸ್ವಂತ ಊರು.
ಸಂತೂರು. ಯಾವ ಸಂತಿಗೆ ಹೋಗ್ತೀರ ನೀವು?
ನಾವು ಕುಂಕುಮಪಳ್ಳಿ, ಬಾಗೇವಾಡಿ, ಅಮ್ಮನಗಡ, ಸಿನ್ನೂರು, ಹುಣಿಸೆ.
ಹಾಂ. ಹಾಂ. ಒಂದಿನ ಮನೇಲಿ ಇರಲ್ಲ?
ನಾವು 2 ದಿವ್ಸಕ್ಕೊಂದ್ಸರಿ ಮನೇಲಿ ಇರ್ತೀವಿ.
ಹಾಂ.
ವಾರ ಸಂತೆ ಮಾಡ್ತೀವಿ ರೀ.
ನೋಡಿ, ಅಣ್ಣವ್ರಿಗೆ ಫುಲ್ ಖುಷಿ ಆಗ್ಬಿಟ್ಟಿದೆ ವಿಡಿಯೋನ ಮಾಡೋದಕ್ಕೆ.
ಹಾಂ ಹಾಂ. ಏ ಬ್ಯಾಡ ಬಿಡಪ್ಪ, ಮತ್ತೆ ಯಾಕೆ?
ಹೇಳು. ಅಜ್ಜರ, ಏನು ರೇಟ್ ಹೇಳ್ತಾ ಇದ್ದೀರಾ?
13,000 ಕೊಡೋದು 12,000ಕ್ಕೆ. ಹೇಳೋದು 13,000 ರೂಪಾಯಿ, ಕೊಡೋದು 12,000 ಕೊಡ್ತೀವಿ.
12,000 ಬಂದ್ರೆ ಬಿಡ್ತೀರಾ?
ಹ್ಞೂ ರೀ.
ನೋಡಿ, ಅಜ್ಜವ್ರ ಕಾಲಿಲ್ಲ, ಆದ್ರೂ ಚಲೋ ಬಿಡದೆ ಹಿಂದ್ಲು ಮನುಷ್ಯರು ಸುಮ್ಮನೆ ಕೂರೋದಿಲ್ಲ. ಅಜ್ಜ, ನಿಮ್ಮ ಎರಡು ಮಾತು ಹೇಳಜ್ಜ.
ಏನು ಹೇಳಕಪ್ಪ?
ಏನನ್ನ ಹೇಳಜ್ಜ, ನಿಮ್ದು ಕಾಲಿಲ್ಲ, ಹೆಂಗೆ ವ್ಯಾಪಾರ ಮಾಡ್ತೀರಿ?
ಏನೋ ಮಾಡಕಪ್ಪ ಮತ್ತೆ.
ಹಾಂ, ಹೊಟ್ಟೆಪಾಡು ಅಂತೀರಾ?
ಕಾಲಿಲ್ಲ ವ್ಯಾಪಾರ, ಜೀವನ ಜೀವನ ಮಾಡೋಕ್ಕಲ್ಲ.
ಜೀವನ. ಹಾಂ.
ಕಾಲ.
ಕ್ಯಾಮ್ರಾಮ್ಯಾನ್ ನೀವೇ ಯೂಟ್ಯೂಬ್ ಆತರ.
ಯೂಟ್ಯೂಬ್.
ಹಾಂ, ಯೂಟ್ಯೂಬ್ ಅಣ್ಣ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಅಣ್ಣ, 12,000 ಹೇಳ್ತಾ ಇದೀವಿ ಅಣ್ಣ.
12,000 ಹೇಳ್ತಾ ಇದ್ದೀರಾ?
ಹಾಂ ಅಣ್ಣ.
ಎಷ್ಟು ತಗೊಂಬಂದಿರಣ್ಣ?
ಅಣ್ಣ, 17 ತಗೊಂಬಂದೀವಣ್ಣ.
17 ಟಗರು ಮರಿ ಅಲ್ಲಣ್ಣ?
ಹಾಂ, ಎಲ್ಲ ಟಗರು ಅಣ್ಣ.
17 ತಂದಿದ್ದೀರ ನೋಡಿ ರಾಂಪುರ ಸಂತೆಯಲ್ಲಿ.
ಹಾಂ ಅಣ್ಣ.
ಅಣ್ಣ, ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಣ್ಣ?
ಅಣ್ಣ, ಫೈನಲ್ 10ಕ್ಕೆ ಬಂದರೆ ಬಿಡ್ತೀವಿ ಅಣ್ಣ. 12 ಹೇಳ್ತೀವಿ, 10ಕ್ಕೆ ಬಂದು.
ಹಾಂ, 10,000 ಬಂದರೆ ಬಿಡ್ತೀರಾ?
ಹಾಂ ಅಣ್ಣ.
ನಿಮ್ದು ಯಾವ ಊರಣ್ಣ?
ಅಣ್ಣ, ನಮ್ಮದು ಖಾನಾವಸಿಳಿ ಪಕ್ಕ ಜಿಮ್ಮಬ್ನಳ್ಳಿ ಅಂತ ಹೇಳಿ ಅಣ್ಣ.
ಜಿನೋಬ್ನಹಳ್ಳಿಯಿಂದ ಬಂದಿದ್ದೀರಾ?
ಹ್ಞೂ ಅಣ್ಣ.
ನಿಮ್ಮ ನಂಬರ್ ಇದ್ದರೆ ಹೇಳ್ತೀರಣ್ಣ?
ಅಣ್ಣ, ಹೊಡ್ಕೊಳ್ರಣ್ಣ.
ಹಾಂ, ಹೇಳಣ್ಣ.
7676284457.
ಹಾಂ, ಸರಿ, ಓಕೆ ಅಣ್ಣ.
ಹಾಂ ಅಣ್ಣ.
ನೋಡಿ ಇಲ್ಲಿ ಮಹಾರಾಷ್ಟ್ರ ಕುರಿ ಬಂದಿದೆ ಒಂದು ಮೂರು. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
25,000 ಹೇಳ್ತೀವಿ ಒಂದು.
ಒಂದು 25,000. ಎಷ್ಟು ಬಂದರೆ ಬಿಡ್ತೀರಣ್ಣ?
22,000 ಬಂದ್ರೆ ಬಿಡ್ತೀವಿ.
22,000 ಬಂದರೆ ಬಿಡ್ತಾರಂತ ನೋಡಿ. ಹೆವಿ ಸೈಜ್ ಇದೆ ನೋಡಿ. ಇವೆಲ್ಲ ಸಾಕು ಮರಿ ನೋಡಿ, ಒಂದು 3ರಿಂದ 4 ತಿಂಗಳು ಒಳಗೆ ಇದ್ದಾವೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇವು?
ಅಣ್ಣ, ನಾನು 6,800 ಹೇಳ್ತಾ ಇದ್ದೀನಿ ಅಣ್ಣ.
6,800 ಕೇಳ್ತಾ ಇದ್ದೀರಣ್ಣ ಇಲ್ಲಿ?
ಹೌದಣ್ಣ. ಹಾಂ, ಕೇಳ್ತಾ ಇದ್ದೀರಣ್ಣ.
ಹೆಂಗೆ ಕೇಳ್ತಾ ಇದ್ದೀರಣ್ಣ?
6,100, 6,200 ಅಂತ ಕೇಳ್ತಾ ಇದ್ದೀರಣ್ಣ.
ನೀವು ಎಷ್ಟಕ್ಕೆ ಬಂದರೆ ಬಿಡ್ತೀರಣ್ಣ?
ನಾವು 6.5 ಬಂದರೆ ಬಿಟ್ಬಿಡ್ತೀವಿ ಅಣ್ಣ.
6.5 ಬಂದರೆ ಬಿಡ್ತಾರೆ ನೋಡಿ. ಎಲ್ಲ ಸಾಕು ಮರಿಗಳು, ಕೆಂಗುರಿ. ನಿಮ್ಮ ನಂಬರ್ ಇದ್ರೆ ಹೇಳ್ತೀರಣ್ಣ?
ಹಾಂ, ಹೇಳ್ತೀನಿ ಅಣ್ಣ.
ಹಾಂ, ಹೇಳಣ್ಣ.
90 19 52 32 74.
90 19 52 32 74. ಯಾವಾಗಲೂ ಇರುತ್ತಣ್ಣ ನಿಮ್ಮ ಹತ್ರ ಮರಿ?
ಹ್ಞೂ ಅಣ್ಣ, ಯಾವಾಗ ಸಹ ಎನಿ ಟೈಮ್ ಇರ್ತದೆ ಅಣ್ಣ.
ಎನಿ ಟೈಮ್ ಇರುತ್ತೆ.
ಹಾಂ, ಒಳ್ಳೆ ಮರಿ.
ಹಾಂ, ಒಳ್ಳೆ ಕ್ವಾಲಿಟಿ ಮರಿ ಕೊಡ್ತಾರೆ ಅಂತ ನೋಡಿ ಅಣ್ಣವರು.
ಹಾಂ, ನೋಡೋಣ, ಒಳ್ಳೆ ಮರಿ, ಒಳ್ಳೆ ಕ್ವಾಲಿಟಿ ಐತೆ.
ಕಾಲ್ ಮಾಡಿ. ದೊಡ್ಡ ಸೈಜ್ ಇದೆ ನೋಡಿ. 9,700 ಕೇಳ್ತಾ ಇದ್ದಾರಂತೆ, ಇನ್ನೂ ಅಣ್ಣ ಕೊಟ್ಟಿಲ್ಲ. 10,500 ಬಂದರೆ ಬಿಡ್ತಾರಂತ ನೋಡಿ. ಒಳ್ಳೆ ಹೆವಿ ಸೈಜ್ ಮೇಕೆ. ಇಲ್ಲಿ ನೋಡಿ, ಇಲ್ಲೊಂದು ದೊಡ್ಡ ರಾಶಿ ಇದೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಅಣ್ಣ, 6.5 ಹೇಳ್ತೀವಿ.
6.5.
ಹಾಂ, ಫೈನಲ್ 5,800 ಬಂದರೆ ಕೊಡ್ತೀವಿ.
5,800 ಬಂದರೆ ಬಿಡ್ತೀರಾ? ಇವೆಲ್ಲ ಎಷ್ಟು ತಿಂಗಳು ಮರಿ ಅಣ್ಣ?
ಇವೆಲ್ಲ 2.5 ತಿಂಗಳು, 3 ತಿಂಗಳು ಹತ್ತತ್ರ ಮರಿ.
2.5 3 ತಿಂಗಳು ಮರಿ ಅಂತ ನೋಡಿ. ಒಳ್ಳೆ ಯೂನಿಕ್ ಮರಿ ಕೊಡ್ತಾ ಇದ್ದಾರೆ ಇವರು. ಅಣ್ಣ, ನಿಮ್ಮ ಹತ್ರ ಮರಿ ಯಾವಾಗಲೂ ಇರುತ್ತಣ್ಣ?
ಯಾವಾಗಲೂ ಇರುತ್ತೆ ನಿಮಗೆ.
ನಿಮ್ಮ ನಂಬರ್ ಇದ್ರೆ ಹೇಳ್ತೀರಣ್ಣ?
701 9494 204.
ಹಾಂ, ಹೇಳಿ ಅಣ್ಣ. ಹಾಂ, 204. ಅಣ್ಣ, ಇದು ಗಾಡಿ ನಿಮ್ದೇನಾ?
ಹಾಂ, ನಮ್ಮದು ಗಾಡಿ.
ನಿಮ್ಮದೇ ಗಾಡಿ, ಇವ್ರದ್ದೇ ಗಾಡಿ ಇದೆ ನೋಡಿ. ಎಲ್ಲಿಗೆ ಬೇಕಾದರೂ ಟ್ರಾನ್ಸ್ಫರ್ ಕೊಡ್ತೀರಣ್ಣ?
ಹಾಂ, ಎಲ್ಲಿ ಬೇಕಾದ್ರೂ ಕೊಡ್ತೀವಿ.
ಹಾಂ, ಸರಿ, ಓಕೆ ಅಣ್ಣ. ಇವರು ನನ್ನ ಅಳಿಯ ನೋಡಿ ಇವನು.